ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಮಂತರ್ಗೌಡ ಅವರ ಸಮ್ಮುಖದಲ್ಲಿ ನಡೆಯಿತು. ಕುಶಾಲನಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಕುಶಾಲನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಅವರ ನೇತೃತ್ವದಲ್ಲಿ ರಾಜಸ್ಥಾನ್ ಸಮುದಾಯದ ಪ್ರಮುಖರು ಕಾಂಗ್ರೆಸ್ಸಿಗೆ ಸೇರ್ಪಡೆಗೊಂಡರು. ಇದೇ ಸಂದರ್ಭ ಮಾತನಾಡಿದ ಶಾಸಕ ಮಂತರ್ಗೌಡ, ಕೊಡಗು ಜಿಲ್ಲೆಯಾದ್ಯಂತ ವಿವಿಧ ಪಕ್ಷದ ಮುಖಂಡರು ಹಾಗೂ ವಿವಿಧ ಸಮುದಾಯದ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದು, ಲೋಕಸಭಾ ಚುನಾವಣೆ ಹಿನ್ನೆಲೆ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ಬಂದಂತಾಗಿದೆ. ಕುಶಾಲನಗರದಲ್ಲಿ ಇಂದು ಪಕ್ಷಕ್ಕೆ ಸೇರ್ಪಡೆಯಾದ ರಾಜಸ್ಥಾನ ಸಮುದಾಯದ ಮುಖಂಡರಿಗೆ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ನೀಡುವುದರ ಜೊತೆಗೆ ಸಮಾಜದ ಏಳಿಗೆಗೆ ಯಾವಾಗಲೂ ಜೊತೆಯಲ್ಲೇ ಇರುತ್ತೇನೆ ಎಂದು ಭರವಸೆ ನೀಡಿದರು.
ನೋವುಗಳು ಕಡಿಮೆ ಇರ್ತವೆ, ಸಣ್ಣ ಗಾಯ ಆಗಿರ್ತವೆ, ಕೇಳ್ಕೊಂಡ್ರೆ ನಮಗೆ ಬಗೆಹರಿಸಕ್ಕೆ ಒಂದು ಅವಕಾಶ. ಹೌದು, ಇವತ್ತಿನ ನೇತೃತ್ವದಲ್ಲಿ ರಾಜುನವರು ಆಮೇಲೆ ನಮ್ಮ ನಾರಾಯಣವರು ಮುಂದೆ ಅಂದ್ರೆ ಫ್ರಂಟ್ ಅಲ್ಲಿ ಇಟ್ಕೊಂಡು ನೋಡಿ, ನಮ್ಮ ಸಮಾಜಕ್ಕೆ ನಮ್ಮ ರಕ್ಷಣೆ ಕೊಡಬೇಕು, ನೀವೆಲ್ಲರೂ ನಮ್ಮ ಜೊತೆ ನಿಲ್ಬೇಕು, ಅದಕ್ಕೋಸ್ಕರ ಅವರು ಮುಂದೆ ಇದ್ದಾರೆ. ನೀವು ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೀನಿ ಅಂತಂದ್ರೆ, ಇವರಿಬ್ರು ಸ್ಟೇಜ್ ಮೇಲೆ ಕೂರಿಸ್ಬಿಟ್ಟಿದೀವಿ ಅಂತಂದ್ರೆ ಅವ್ರನ್ನ ದಯವಿಟ್ಟು ನೀವು ದೂರ ಕೊಡ್ಬೇಡಿ. ಏನಾಗ್ಬಿಡ್ತದೆ ಅಂತಂದ್ರೆ ನಮ್ಮಲ್ಲಿ ವೈರಿಗಳು ಯಾರು ಹೇಳಿ? ನಮ್ಮವರೇ. ದಯವಿಟ್ಟು ಆ ತರ ನೀವು ಏನಾರ ಮನೋಭಾವನೆ ಅಂದ್ರೆ ಜನಾಂಗಕ್ಕೆ ಬೆಳವಣಿಗೆ ಕಡಿಮೆ ಆಗುತ್ತೆ. ದಯವಿಟ್ಟು ನಾನು ಕೈ ಮುಗ್ತೀನಿ ಅಂತ ಹೇಳ್ತೀನಿ. ಇವರು ದೊಡ್ಡವರಾಯ್ತಾರೆ, ಮಂತರ ಜೊತೆ ಬಂದ್ರೆ ಏನೇನೋ ಮಾಡ್ಕೋತಾರೆ, ಏನೇನೋ ವ್ಯವಹಾರ ಅವ್ಯವಹಾರ ಮಾಡ್ಕೋಬಹುದು ಅಂತ ಆ ತರ ಮನಸ್ಥಿತಿಯಲ್ಲಿ ಇದ್ರೆ ನಾವ್ ಯಾವ ಕಾರಣಕ್ಕೂ ಸಮಾಜ ಅಂದ್ರೆ ಬೆಳೆಯಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಬರ್ಬೋದು, ಎಲ್ಲರೂ ಪಾರ್ಟಿ ಮಾಡ್ಬೋದು, ಎಲ್ಲ ರಾಜಕೀಯ ಮಾಡಕ್ಕಂತೂ ಸಾಧ್ಯ ಇಲ್ವಲ್ಲ. ಎಲ್ಲರೂ 24 ಗಂಟೆ ಬಿಟ್ಟು ನಮ್ಮ ಜೊತೆ ರಾಜಕೀಯ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವರಿಬ್ರು ಮುಂದಾಳತ್ವ ಇಟ್ಕೊಂಡು ನಿಮ್ಮ ಸಮಸ್ಯೆ ಏನಿದ್ರೆ ದಯವಿಟ್ಟು ಇವ್ರಿಗೆ ಹೇಳ್ಕೊಳ್ಳಿ.
ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಕುಶಾಲನಗರ ಕಾವೇರಿ ತಾಲೂಕು ಹೋರಾಟದಲ್ಲಿ ರಾಜಸ್ಥಾನ ಸಮುದಾಯದವರ ಮುಖ್ಯ ಪಾತ್ರ ವಹಿಸಿದ್ದಾರೆ. ಸಮುದಾಯದ ವ್ಯಾಪಾರಸ್ಥರು ಹೋರಾಟಕ್ಕೆ ಅನೇಕ ರೀತಿಯಲ್ಲಿ ಸಹಾಯ ಮಾಡಿರುವುದನ್ನು ನೆನಪಿಸಿಕೊಂಡರು. ಸಮುದಾಯದ ಜನರು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇರುವುದು ಸಂತೋಷ ತಂದಿದೆ ಎಂದರು.
ಮಾಡ್ತಾ ಬಂದಿದ್ರು. ಅನೇಕ ಹೋರಾಟಗಳಿರ್ಬೋದು, ಊರಿನ ಸಮಸ್ಯೆಗಳಿರ್ಬೋದು, ಊರಿನ ಅನೇಕ ಹೋರಾಟಗಳಿರ್ಬೋದು. ಕಾವೇರಿ ತಾಲೂಕು ಹೋರಾಟದ ಎರಡು ಸಮಾವೇಶಗಳಲ್ಲಿ ಬಹುಶಃ ನೀವು ಊಟದ ವ್ಯವಸ್ಥೆಯನ್ನು ಮಾಡಿದ್ರಿ. 10,000 ಜನರಿಗೆ ಮೊದಲ ಇದರಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ರಿ. ಎರಡನೇ ಬಾರಿ ನೀವು ಹೋರಾಟದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡ್ರಿ. ಸಂಪೂರ್ಣವಾಗಿ ಅನೇಕ ಬಾರಿ ಬಂದ್ಗಳಲ್ಲಿ ನೀವು ಪಾಲ್ಗೊಂಡ್ರಿ, ಸಕ್ರಿಯವಾಗಿ ಪಾಲ್ಗೊಂಡ್ರಿ. ಊರಿನ ವಿಷಯ ಬಂದಾಗ ನೀವು ಯಾವತ್ತೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ರಿ. ಕನ್ನಡ ಸಾಹಿತ್ಯ ಸಮ್ಮೇಳನ ಆದಾಗಲೂ ಕೂಡ ಎರಡು ಬಾರಿ, ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮತ್ತೆ ಮೊನ್ನೆ ನಡೆದಂಥ ಕುಶಾಲನಗರ ತಾಲೂಕಿನ ಪ್ರಪ್ರಥಮ ಸಮ್ಮೇಳನದಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವು ಊರಿನ ರೀತಿಯಲ್ಲಿ ನೀವು ಭಾಗಿಯಾಗ್ತಾ ಬಂದಿದ್ದೀರಿ. ಊರಿನ ಆಗುಹೋಗುಗಳಲ್ಲಿ, ಚಟುವಟಿಕೆಗಳಲ್ಲಿ ನೀವು ದೊಡ್ಡ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಬಂದಿದ್ದೀರಿ.
ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡ ರಾಜಸ್ಥಾನ ಸಮುದಾಯದ ಮುಖಂಡ ನರೇಶ್ ಈ ಸಂದರ್ಭ ಮಾತನಾಡಿದರು.
ಈ ಸಂದರ್ಭ ಸಮುದಾಯದ ರಾಜಾರಾಮ್ ನಾರಾಯಣ್ ಲಾಲ್, ಕಾನಾರಾಮ್, ಮೋಹನ್ ಲಾಲ್, ವಾಲಾರಾಮ್, ಪ್ರವೀಣ್ ರಾಹುಲ್, ಬೋಹರಾಲಾಲ್, ಬಾಬುಲಾಲ್, ಕೇರಾರಾಮ್, ಸೋಹನ್ ಲಾಲ್, ಗೋಪಾಲ್ ಸೇರಿದಂತೆ ಕೆಪಿಸಿಸಿ ಸದಸ್ಯರಾದ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಕಾರ್ಮಿಕ ಘಟಕದ ಪ್ರಮುಖರಾದ TP Hameed, HK Shivashankar, Shivakumar, block Congress ಉಪಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪುರಸಭೆ ಸದಸ್ಯರಾದ ಶೇಖ್ ಕಲೀಮುಲ್ಲಾ, ಎಂಎಂ ಪ್ರಕಾಶ್, ವಿಜೆ ನವೀನ್ ಕುಮಾರ್ ಗೌಡ, ಹರೀಶ್, ಮುಖಂಡರಾದ ರಂಜನ್ ಹೆಬ್ಬಾಲೆ, ರವಿ, ಆದಂ ಮತ್ತಿತರರು ಪಾಲ್ಗೊಂಡಿದ್ದರು.
ಸರ್.